ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಆಡ್ತಾ ಇರುವಂತಹ ಡ್ರಾಮಾ ನೋಡಿದ್ರೆ ನನಗೆಡ್ ಅಬೌಟ್ ಮಕ್ಕಳು ಆ ಚಿಕ್ಕ ಮಕ್ಕಳು ಬಹಳ ನೋಡಿದೆ ವರ್ಷ ಮಕ್ಕಳು ಎಲ್ಲ ಈ ರೀತಿ ಆಗಿದ್ದು ಈ ಹತ್ತು ಜನ ನಾನು ನೋಡಿದ್ದೀನಿ ನನ್ನ ಕಣ್ಣಲ್ಲೇ ಯಾರು ಯಾರು ಯಾವ ಫ್ಯಾಮಿಲಿನೂ ಡೈಜೆಸ್ಟ್ ಮಾಡ್ಕೊಳ್ಳೆ ಸಾಧ್ಯ ಇಲ್ಲ ಯಾವಾಗ ಅವರಿಗೆ ಆಸ್ಕರ್ ಪ್ರಶಸ್ತಿ ಸಿಗುತ್ತೋ ಗೊತ್ತಿಲ್ಲ ಡ್ರಾಮಾ ಯಾಕೆ ಅಂತ ಹೇಳಿದರೆ ಇದೇ ಡಿ ಕೆ ಶಿವಕುಮಾರ್ ಅವರು ಇದೇ ರಾಜ್ಯದ ಮಾನ್ಯ ಉಪಮುಖ್ಯಮಂತ್ರಿಗಳು ಬೆಳ್ತಂಗಡಿಗೆ ಹೋದಾಗ ಸೌಜನ್ಯಳ ತಾಯಿ ನ್ಯಾಯ ಕೊಡಿಸಿ ಅಂತ ಕೇಳಿದಾಗ ಆ ತಾಯಿ ಕುಸುಮಾವತಿಗೆ ಕುಳಿತುಕೊಳ್ಳಮ್ಮ ಅಂತ ಹೇಳುವಂಥ ಒಂದು ಕನಿಷ್ಠ ಸೌಜನ್ಯ ತೋಸ್ತಾ ತೋಸ್ತೇ ಇರುವಂತಹ

ಗಳಗಳನ್ನೇ ಅತ್ತಂತೆ ಆಡ್ತಾ ಇದ್ದಾರೆ ಅಳತಾ ಇಲ್ಲ ಅತ್ತಂತೆ ಮಾಡ್ತಾ ಇದ್ದಾರೆ ಯಾಕಂದರೆ ಹಂಗೆ ಮಾಡು ಹಂಗೆ ಮಾಡಬೇಕು ಸರ್ ನೀವು ಅಂತೇಳಿ ಅವರಿಗೆ ಅವರ ಪಬ್ಲಿಸಿಟಿ ಮ್ಯಾನೇಜರ್ ಹೇಳಿರ್ತಾರೆ ಯಾವ ಪಬ್ಲಿಸಿಟಿ ಸೋಷಿಯಲ್ ಮೀಡಿಯಾ ಪಬ್ಲಿಸಿಟಿ ಯಾಕಂದರೆ ಎಲ್ಲ ದೊಡ್ಡ ದೊಡ್ಡ ವಿ ಐ ಪಿಗಳಲ್ಲ ವಿ ಐ ಪಿಗಳು ಆ ವಿ ಐ ಪಿಗಳಿಗೆ ಒಬ್ಬೊಬ್ಬ ಪಬ್ಲಿಸಿಟಿ ಮ್ಯಾನೇಜರ್ ಇರ್ತಾರೆ ಸೋಷಿಯಲ್ ಮೀಡಿಯಾ ಮ್ಯಾನೇಜ್ಮೆಂಟ್ ಮ್ಯಾನೇಜರ್ ಇರ್ತಾರೆ ನಿನ್ನೆ ಅವರೇ ಹೇಳಿದ್ದು ಆ ಮ್ಯಾನೇಜರ್ಗಳೇ ಹೇಳಿರ್ತಾರೆ ಸರ್ ನೀವು ಮುತ್ತು ಕೊಡಲಿಲ್ಲ ಕಪ್ಪಿಗೆ ಮುತ್ತು ಕೊಡೋದನ್ನ ಮರೆತು ಬಿಟ್ಟರೆ ವಿಧಾನಸೌಧದ ಮುಂದೆ ತಲೆ ಹೊಡೆದಿರ್ತದೆ ಕೋಟಿ ಕೋಟಿ ಜನ ನೋಡ್ತಾ ಇದ್ದಾರೆ ಎದುರುಗಡೆ ಲಕ್ಷ ಮೂರು ಲಕ್ಷಕ್ಕಿಂತ ಜಾಸ್ತಿ ಜನ ಜನ ಸಾಗರನೇ ಇದೆ ಮುತ್ತೆ ಕೊಡ್ಲಿಲ್ಲಲ್ಲ ನಾನು ಅದನ್ನ ನೋಡೋದು ನೋಡ್ಬೇಕಲ್ಲ ಐವತ್ತು ಕೋಟಿ ಜನ ನೋಡ್ಬೇಕಲ್ಲ ಜಿಯೋ ಹಾಟ್ಸ್ಟಾರ್ ಅನಾಲಿಸ್ ಪ್ರಕಾರ ಈ ಸಾರಿ ವ್ಯೂಸ್ ಆಗಿದ್ದು ವಿಡಿಯೋ ವ್ಯೂಸ್ ಆಗಿದ್ದು ಫಿಫ್ಟಿ ಟು ಸಿಕ್ಸ್ಟಿ ಕ್ರೋರ್ಸ್ ಡಿ ಕೆ ಶಿವಕುಮಾರ್ ಅವ್ರಿಗೆ ಅನಿಸ್ಬಿಟ್ಟಿರ್ತದೆ ನಾನು ಮುತ್ತೆ ಕೊಡ್ಲಿಲ್ಲಲ್ಲ ಯಾರೋ ಗಳಿಸ್ಕೊಂಡು ಬಂದಿದ್ದು ಕಪ್ ಅದು ಪ್ಲೇಯರ್ಸ್ಗಳು ಕಷ್ಟಪಟ್ಟು ಆಟ ಆಡಿ ಸಂಘರ್ಷ ಎದುರಿಸಿ ಗೆದ್ಕೊಂಡು ಬಂದಂತ ಕಪ್ಪು ಆ ಕಪ್ಪಿಗೆ ಕೊಡಲಿಲ್ಲ ಅಂದ್ರೆ ಯಾರೋ ಪಟಾಯಿಸ್ಕೊಂಡು ಬಂದಿದ್ದ ಹುಡುಗಿಗೆ ನಾನು ಕೊಡಲಿಲ್ಲಲ್ಲ ಅನ್ನುವ ಒಂದು ಬುದ್ಧಿ ಅವ್ರಿಗೆ ಕೊಡಕ್ಕೆ ಹೋದ್ರು ಆ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಕಾಲ್ ತುಳಿತ ಆಗಿ ಜನ ಸಾಯ್ತಾ ಇದ್ರು ಆಲ್ರೆಡಿ ಮೂರರಿಂದ ನಾಲ್ಕು ಜನ ಸತ್ತಿದ್ದಾರೆ ಅನ್ನುವ ರಿಪೋರ್ಟ್ ಬರ್ತಾ ಇದೆ ಆದರೂ ಕೂಡ ಮುತ್ತು ಕೊಡೋ ಚಟಾಚಿ ಡಿ ಕೆ ಶಿವಕುಮಾರ್ ಅವರಿಗೆ ಯಾರೋ ಗಳಿಸಿದ್ದನ್ನ ಡಿ ಕೆ ಶಿವಕುಮಾರ್ ಅವರಿಗೆ ನಾನು ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ ನೀವು ಯಾರೇ ಅದಕ್ಕೆ ಕ್ರೆಡಿಟ್ ನೀವು ನೀವಾಗಲಿ ನಿಮ್ಮ ಸರ್ಕಾರದ ಸಚಿವರುಗಳಾಗಲಿ ನಿಮ್ಮ ಸರ್ಕಾರ ಆಗಲಿ ಹೂ ಆರ್ ಯು ಟು ಟೇಕ್ ದ ಕ್ರೆಡಿಟ್ ಡಿ ಕೆ ಶಿವಕುಮಾರ್ ಅವರೇ ನೀವು ಯಾವತ್ತಿಗಾದರೂ ಕೂಡ ಹೇಳ್ತಾರಲ್ಲ ಹದಿನೆಂಟು ವರ್ಷದಿಂದ ಕಾದು ಹದಿನೆಂಟು ವರ್ಷ ಹದಿನೆಂಟು ವರ್ಷದಿಂದ ಡಿ ಕೆ ಶಿವಕುಮಾರ್ ಅವರು ರಾಜಕಾರಣದಲ್ಲಿ ಇದ್ದಿದ್ದಿಲ್ವಾ ಇದ್ರಲ್ಲ ನೀವೇ ಎಲ್ಲ ಸಚಿವ ಇದನ್ನೆಲ್ಲ ಅನುಭವಿಸ್ತಾ ಇದ್ರಿ ಒಂದೇ ಒಂದು ದಿನ ಕೋಚಿಂಗ್ ನಡಿಬೇಕಾದ್ರೆ ನೀವು ಯಾವತ್ತಿಗಾದರೂ ಹೋಗಿ ನೀವು ಒಳ್ಳೆ ನೀವು ಪ್ರಾಕ್ಟೀಸ್ ಮಾಡಿ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಪ್ರಾಕ್ಟೀಸ್ ಅವರ್ನಲ್ಲಿ ಹೋಗಿ ನೀವು ಒಳ್ಳೆ ಪ್ರಾಕ್ಟೀಸ್ ಮಾಡಿ ನಿಮ್ಮ ಜೊತೆಗೆ ನಾವು ಇದ್ದೀವಿ ಅಂತ ಒಂದು ಸಾರಿ ಆದರೂ ಡಿ ಕೆ ಶಿವಕುಮಾರ್ ಅವ್ರು ಹೇಳಿದ್ದೇನಾದರೂ ಬಂದಿದೆಯಾ ಬಿಡಿ ಹೋಗಲಿ ಐ ಪಿ ಎಲ್ ಟೀಮ್ ಹೋಗಿ ಬಿಟ್ಟು ಬಿಡಿ ಬೆಂಗಳೂರಿನ ಒಂದೊಂದು ಏರಿಯಾಗಳಲ್ಲಿ ಕೂಡ ಒಂದೊಂದು ಕ್ರಿಕೆಟ್ ಟ್ರೈನಿಂಗ್ ಅಕಾಡೆಮಿಗಳು ಇದೆ ಈಗ ಒಂದೊಂದು ಗಲ್ಲಿಯಲ್ಲಿ ಇಲ್ಲೇ ನಮ್ಮನೆ ಸ್ವಲ್ಪ ದೂರದಲ್ಲೇ ಒಂದಿದೆ ಎರಡಿದೆ ಕ್ರಿಕೆಟ್ ಕೋಚಿಂಗ್ ಅಕಾಡೆಮಿ ಅನೇಕ ಮಕ್ಕಳು ಅಂತಲ್ಲಿ ಟ್ರೈನಿಂಗ್ ಮಾಡ್ತಿರ್ತಾರೆ ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ಟ್ರೈನಿಂಗ್ ಕೋಚಿಂಗ್ ತೋಳ್ತಾ ಇರ್ತಾರೆ ಅದರಲ್ಲಿ ಬಡವರು ಕೂಡ ಇರ್ತಾರೆ ಪಾಪ ಒಬ್ಬೇ ಒಬ್ಬ ಆ ಕ್ರೀಡಾಪಟುಗೆ ಒಬ್ಬ ಆಟಗಾರನಿಗೆ ಸ್ಪಾನ್ಸರ್ ಮಾಡಿದೀರ ಬೆಳಿಗ್ಗೆ ಹೋಗಿ ಬೆನ್ನ ಚಪ್ಪರಿಸ ನಿನ್ನ ಜೊತೆಗೆ ನಾವು ಇದೆಯವಪ್ಪ ಅಂತ ಒಂದೇ ಒಂದು ಮಾತು ಡಿ ಕೆ ಶಿವಕುಮಾರ್ ಅವ್ರು ಹೇಳಿದ್ದು ಎಲ್ಲಾದ್ರು ನೋಡಿದೀರ ಡಿ ಕೆ ಶಿವಕುಮಾರ್ ಅವರೇ ನೀವು ಆ ಕೆಲಸ ಮಾಡಿದಿರ ನೀವು ಇಲ್ಲ ಕಪ್ ಗೆದ್ದು ಬಿಟ್ಟರು ಹೋಗಿ ಅದಕ್ಕೆ ಮುದ್ದು ಕೊಡಕ್ಕೆ ಹೋದ್ರಿ ನೀವು ಆದರೆ ಅದಾದ ನಂತರ ಆದಂಥ ಘಟನೆಗೆ ಯಾಕೆ ಜವಾಬ್ದಾರಿ ತೊಗೊಳಕ್ತಾ ಇರಲ್ಲ ಯಾರು ನಿನ್ನೆ ರಾತ್ರಿ ಇಂಡಿಯಾ ಟುಡೇ ಯಾರು ರಾಜೀಪ್ ಸರ್ದೇಸಾಯಿ ಅವರಿಗೆ ಐ ಪಿ ಎಲ್ ಚೇರ್ಮನ್ ಹೇಳ್ತಾರೆ ಶಾಕ್ ಅನಿಸ್ತು ಆ ಸ್ಟೇಟ್ ಅರುಣ್ ಧುಮಾಲ್ ಪ್ರೆಸೆಂಟ್ ಚೇರ್ಮನ್ ಆಫ್ ಐ ಪಿ ಎಲ್ ಹೇಳ್ತಾರೆ ನಮಗೂ ಇದಕ್ಕೂ ಸಂಬಂಧನೇ ಇಲ್ಲ ಅಂತ ಹೇಳ್ಬಿಡ್ತಾರೆ ಒಂದೇ ಸಿಂಪಲ್ ಲೈನ್ ನಮ್ದು ಐ ಪಿ ಎಲ್ ಮ್ಯಾಚ್ ಮುಗಿದಿದ್ದು ನಿನ್ನೆ ರಾತ್ರಿ ಮುಗಿದು ಹೋಗ್ಬಿಡ್ತು ನಮ್ದು ಸೊ ಇವತ್ತು ಏನಾಗಿ ರಾತ್ರಿ ಆದ ಮೇಲೆ ಏನ್ ಗಲಾಟೆ ನಡೆದಿದೆ ಅದಕ್ಕೂ ನಮಗೆ ಸಂಬಂಧ ಇಲ್ಲ ಅಂದ್ರೆ ಈ ಸಾವಿಗೆ ಹನ್ನೊಂದು ಜನರ ಸಾವಿಗೆ ಅವರೇ ಹೊಣೆ ಅವರು ಅಂತ ಹೇಳಿದ್ರೆ ನಾವು ನಾವು ಜನಸಾಮಾನ್ಯರು ಕಾಮನ್ ಮ್ಯಾನ್ ಪ್ರತಿಯೊಂದು ಬಾರಿನೂ ಕೂಡ ನಮ್ಮನ್ನು ಮೋಸ ಮಾಡ್ತಾರಲ್ಲ ನಾವು ಬೇಗ ಭಾವವೇಶಕ್ಕೆ ಒಳಗಾಗ್ಬಿಡ್ತೀವಿ ಐ ಪಿ ಎಲ್ ಚೇರ್ಮನ್ ಹೇಳ್ತಾ ಇದ್ದಾರೆ ಅರುಣ್ ಧುಮಾಲ್ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಇಲ್ಲಿ ಅವ್ರಿಗೆ ಮುತ್ತು ಕೊಟ್ಟಂತವ್ರು ಹೇಳ್ತಾರೆ ನಮಗೆ ನಮ್ಗೆ ಗೊತ್ತೇ ಇದ್ದಿದ್ದೇನೆ ಇಷ್ಟು ಜನ ಅಂತ ಹೇಳಿ ಇಷ್ಟು ಜನ ಬಂದಿದ್ದಕ್ಕೆ ತಾನೇ ನೀವು ಮುತ್ತು ಕೊಡಕ್ಕೆ ಹೋಗಿದ್ದು ಆ ಪ್ಲೇಯರ್ಸ್ಗಳು ಆರ್ ಸಿ ಬಿ ಫ್ಯಾನ್ಸ್ಗಳು ಚೀರಪ್ ಮಾಡಿ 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 ಗಂಟ್ಲ ಹರ್ಕೊಂಡು ಚೀರಪ್ ಮಾಡಿ ಈ ಸಾರಿ ಗೆಲ್ತೇವೆ ಅವರು ಮಾಡಿದ್ದ ಇದಕ್ಕೆ ಶ್ರಮಕ್ಕೆ ಆರ್ ಸಿ ಬಿ ಫ್ಯಾನ್ಸ್ಗಳ ಶ್ರಮನೂ ಕೂಡ ಇದೆ ಅದರಲ್ಲಿ ಅವರು ಶ್ರಮಕ್ಕೆ ನೀವು ಅದಕ್ಕೆ ನೀವೇ ತಾನೇ ಹೋದ್ರಿ ಆದರೆ ನೀವು ಮಾಡ್ತಾ ಇರೋದೇ ಇವತ್ತು ಗೋಳೋ ಅಂತ ಹೇಳ್ತಾ ಇದ್ರಿ ಅಂದರೆ ನಾಟಕ ಆಡ್ತಾ ಇದ್ರಿ ಡಿ ಕೆ ಶಿವಕುಮಾರ್ ಅವರೇ ಮುಖ್ಯಮಂತ್ರಿಗಳ ಕನಸು ಕಾಣ್ತಾ ಇರೋರು ನೀವು ಯಾವ ರೀತಿ ವರ್ತನೆ ಮಾಡಬೇಕು ನೀವು ಗೊತ್ತಾಗಿರಲಲ್ವಾ ನಿಮ್ಮ ನಿಮಗೆ ಮೂರು ಲಕ್ಷಕ್ಕಿಂತ ಜಾಸ್ತಿ ಜನ ಬಂದಿದ್ದಾರೆ ಸ್ಟೇಡಿಯಂನಲ್ಲಿ ಸ್ಟೇಡಿಯಂ ಕೆಪಾಸಿಟಿ ಇರುವುದು ಚಿನ್ನಸ್ವಾಮಿ ಸ್ಟೇಡಿಯಂ ಕೆಪಾಸಿಟಿ ಇರುವುದು ಮೂವತ್ತ್ ಸಾವಿರ ಜನ ಆಸನದ ವ್ಯವಸ್ಥೆ ಇದೆ ಬಂದಿರುವುದು ಮೂರು ಲಕ್ಷಕ್ಕಿಂತ ಅಂದಾಜು ಮೂರು ಲಕ್ಷಕ್ಕಿಂತ ಜಾಸ್ತಿ ಪೊಲೀಸ್ ವರಿಷ್ಠರು ಹೇಳ್ತಾರೆ ಪೊಲೀಸ್ ಅಧಿಕಾರಿಗಳು ಹೇಳ್ತಾರೆ ಇಂಟೆಲಿಜೆನ್ಸ್ ಮಾಹಿತಿ ಹೇಳ್ತಾರೆ ನಿಮಗೆ ಮಾಡೋದಕ್ಕಾಗುದಿಲ್ಲ ಆ ಪೊಲೀಸರ ಮಾಹಿತಿಯನ್ನೇ ಪೊಲೀಸರು ಕೂಡ ಅನುಮತಿ ಕೊಡುವುದಿಲ್ಲ ಅದನ್ನ ಲೆಕ್ಕಕ್ಕೆ ಇಟ್ಕೊಳ್ಳೋದೇ ಆರ್ ಸಿ ಬಿ ಅವರು ಆರ್ ಸಿ ಬಿ ಫ್ರಾಂಚೈಸಿ ನಾಟ್ ಫ್ಯಾನ್ಸ್ ನಾವು ಫ್ಯಾನ್ಸ್ಗೆ ಬ್ಲೇಮ್ ಮಾಡ್ತಾ ಇಲ್ಲ ಆರ್ ಸಿ ಬಿ ಓನರ್ ಯಾರು ಯುನೈಟೆಡ್ ಸ್ಪಿರಿಟ್ ಲಿಮಿಟ್ಸ್ ಅದರ ಬಗ್ಗೆ ಹೇಳ್ತೇನೆ ಏನಿದು ಯುನೈಟೆಡ್ ಸ್ಪಿರಿಟ್ ಲಿಮಿಟ್ ಓನರ್ ಅದನ್ನು ಕ್ಯಾರೆ ಮಾಡುವುದಿಲ್ಲ ಪೊಲೀಸರು ಬೇಡ ಅಂತ ಹೇಳಿದ್ರು ಕೂಡ ಅದನ್ನು ಲೆಕ್ಕಕ್ಕೆ ತಗೊಳ್ಳುವುದಿಲ್ಲ ಹಾಗಿದರೆ ಯಾರ ಧೈರ್ಯದ ಮೇಲೆ ಈ ಆರ್ ಸಿ ಬಿ ಫ್ರಾಂಚೈಸಿ ಓನರ್ ಚಿನ್ನಸ್ವಾಮಿ ಸ್ಟೇಡಿಯಂ ಎಲ್ಲರೂ ಕೂಡ ಬನ್ನಿ ಅಂತ ಹೇಳಿ ಟ್ವೀಟ್ ಮಾಡಿದರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು ಟ್ವೀಟ್ ಹಾಕಿದ್ರು ಆಫ್ಟರ್ ವಿಧಾನಸೌಧ ಸೆಲೆಬ್ರೇಷನ್ ವಿಲ್ ಬಿ ಹೆಲ್ಡ್ ಇನ್ ಚಿನ್ನಸ್ವಾಮಿ ಸ್ಟೇಡಿಯಂ ಅಂತ ಯಾರ ಧೈರ್ಯದ ಮೇಲೆ ಆರ್ ಸಿ ಬಿ ಓನರ್ ಹಾಕಿದ್ರು ನಿಮ್ಮ ಧೈರ್ಯದ ಮೇಲೆ ತಾನೇ ಡಿ ಕೆ ಶಿವಕುಮಾರ್ ಅವರೇ ಯಾಕೆ ಜವಾಬ್ದಾರಿ ತಗೊಳ್ತಾ ಇಲ್ಲ ಮುತ್ತು ಕೊಡ್ಬೇಕಾದ್ರೆ ಜವಾಬ್ದಾರಿ ತಗೊಂಡ್ರಿ ಈಗ ತುರ್ತಾಗಿ ಮಾನ್ಯ ಮುಖ್ಯಮಂತ್ರಿಗಳು ಪ್ರೆಸ್ ಮೀಟ್ನಲ್ಲಿ ಹೇಳ್ತಾರೆ ನಾವು ಒಂದು ಮ್ಯಾಜಿಸ್ಟ್ರೇಟ್ ಲೆವೆಲ್ನಲ್ಲಿರುವಂಥ ಎನ್ಕ್ವೈರಿ ಕಂಡಕ್ಟ್ ಮಾಡ್ತೀವಿ ಅಂತ ಹೇಳಿ ಅತ್ಯಂತ ಏನಂತ ಹೇಳಿದರೆ ನಗೆಪಾಟಲಿನ ಸ್ಟೇಟ್ಮೆಂಟ್ ನಗಬೇಕು ಯಾಕಂತ ಹೇಳಿದರೆ ಇಡೀ ರಾಜ್ಯ ಅಲ್ಲ ದೇಶವೇ ಬೆಚ್ಚಿ ಬೀಳುವಂತಹ ಒಂದು ದುರ್ಘಟನೆ ಮ್ಯಾಜಿಸ್ಟ್ರೇಟ್ ಅದು ಸೆಷನ್ ಕೋರ್ಟಿನ ಮ್ಯಾಜಿಸ್ಟ್ರೇಟ್ ಅನ್ನು ಹಿಡ್ಕೊಂಡು ಬಂದು ನೀವು ಇದನ್ನ ಮಾಡ್ತೀರಿ ಎನ್ಕ್ವೈರಿ ಮಾಡ್ತೀನಿ ಅಂತ ಹೇಳಿದ್ರೆ ಯಾರ ವಿರುದ್ಧ ಎನ್ಕ್ವೈರಿ ಮಾಡ್ತೀರಿ ನಾನು ಚಂದನ್ ಶರ್ಮಾ ಅವ್ರು ಮಾತಾಡೋದು ನೋಡಿದ್ರೆ ಬಹಳ ನೀಟಾಗಿ ಕರೆಕ್ಟ್ ಆಗಿ ಪ್ರಶ್ನೆ ಕೇಳಿದಾರೆ ನಮ್ಮ ಸುಬ್ರಹ್ಮಣ್ಯ ಹಂಡಿಗೆ ಥರ್ಡ್ ಐನಲ್ಲಿ ಮಾತಾಡಬೇಕಾದ್ರೆ ಎನ್ಕ್ವೈರಿ ಮಾಡ್ಬೇಕಂತ ಹೇಳಿದ್ರೆ ಯಾರ ವಿರುದ್ಧ ಮಾಡ್ತೀರಿ ಎನ್ಕ್ವೈರಿನ ಆ ಸೆಷನ್ ಕೋರ್ಟ್ ಜಜ್ಜಿಗೆ ಈ ರಾಜ್ಯದ ಪ್ರಭಾವಿ ಶಾಸಕರು ಸಚಿವರು ವಿರುದ್ಧ ಕ್ರಮ ರೆಕಮೆಂಡ್ ಮಾಡುವಷ್ಟು ಘಟ್ಸ್ ಇದೆ ಅಂತ ತಿಳ್ಕೊಂಡಿದ್ದೀರಾ ಯಾರ ವಿರುದ್ಧ ತನಿಖೆ ಮಾಡ್ತೀರಿ ಇಲ್ಲಿ ತನಿಖೆ ಆಗಬೇಕಾಗಿರುವುದು ಪೊಲೀಸ್ ವರಿಷ್ಠರಿಗೆ ಏ ನೀ ಸುಮ್ಮ ಕೂತ್ಕೊಳ್ಳಯ್ಯ ನಾನು ಮಾಡಿಸ್ತೀನಿ ಏನಕ್ಕೆ ಅಂತ ಹೇಳದಂತ ಪ್ರಭಾವಿ ಸಚಿವ ಯಾರು ಅನ್ನೋದನ್ನ ಕಂಡುಹಿಡಿಬೇಕು ಅದು ಮಾಡಕ್ಕಾಗತ್ತಾ ಯಾಕಂತ ಹೇಳಿದ್ರೆ ಪೊಲೀಸ್ ತುಂಬಾ ಕ್ಲಿಯರ್ ಆಗಿ ಹೇಳಿಬಿಟ್ಟಿದ್ದಾರೆ ನಿನ್ನೆ ಈ ಸಂದರ್ಭದಲ್ಲಿ ಸೆಲೆಬ್ರೇಷನ್ ಮಾಡೋದಕ್ಕಾಗೋದಿಲ್ಲ ಕ್ಲಿಯರ್ ಆಗಿ ಹೇಳಿಬಿಟ್ಟಿದ್ದಾರೆ ಯಾಕಂತ ಹೇಳಿದ್ರೆ ಲಕ್ಷಗಟ್ಟಲೆ ಜನರು ಬಂದಾಗ ಬರೀ ಒಂದು ಹತ್ತು ಸಾವಿರ ಜನ ಬಂದರೂ ಕೂಡ ಪೊಲೀಸರಿಗೆ ಮ್ಯಾನೇಜ್ ಮಾಡಕ್ ಆಗೋದಿಲ್ಲ ಯಾಕಂದ್ರೆ ಪ್ರಾಪರ್ಲಿ ಟ್ರೈನ್ ಆಗಿರೋದಿಲ್ಲ ಮಾಬ್ ಕಂಟ್ರೋಲ್ ಮಾಡೋದಕ್ಕೆ ಬರೀ ಒಂದಿಷ್ಟು ಬೆಂಗಳೂರಿನಲ್ಲಿರುವಂತಹ ಪೊಲೀಸರಿಗೆ ಮಾಡೋದಕ್ಕೆ ಆಗೋದಿಲ್ಲ ಮಾಬ್ ಮ್ಯಾನೇಜ್ಮೆಂಟ್ ಮಾಡೋದಕ್ಕೆ ಕನಿಷ್ಠ ಒಂದು ವಾರ ಆದರೂ ಕೂಡ ಪ್ರಿಪ್ರೇಷನ್ಸ್ ಬೇಕಾಗುತ್ತೆ ಆ ಟೈಮ್ ಯಾಕೆ ಕೊಡಲಿಲ್ಲ ಪೊಲೀಸರಿಗೆ ಅದನ್ನು ಮೀರಿ ಪೊಲೀಸರ ಆಜ್ಞೆಯನ್ನು ಮೀರಿ ಆರ್ ಸಿ ಬಿ ಓನರ್ ಕ್ಯಾರೆ ಮಾಡ್ದೇನೆ ಅಲ್ಲಿ ಮಾಡಿದಂಥದ್ದು ದುರ್ಘಟನೆಗೆ ಕಾರಣ ಚಿಕ್ಕ ಚಿಕ್ಕ ಎಲ್ಲರಿಗೂ ಗೊತ್ತಿದೆ ಅದೇನು ದೊಡ್ಡದು ವಿಷಯ ಅಲ್ಲ ವೆರಿ ಸ್ಮಾಲ್ ಇದನ್ ಅಲ್ಲಿ ಏನೋ ಗೇಟ್ಸ್ ಇದೆ ಗೇಟ್ ವಿಡ್ತ್ ಕೂಡ ಇಲ್ಲ ಏನಿಲ್ಲ ಆ ನಂತರ ಪುಕ್ಸಟ್ಟಿ ಫ್ರೀ ಆಗಿ ಅಂತ ಹೇಳಿದ್ರು ಕೆಲರು ಕೂಡ ಕಂಪೌಂಡ್ ಜಿಗದ ಹಾರಾಕ ನೋಡಿದ್ದಾರೆ ಫ್ರೀ ಅನ್ಕೊಳೆ ಜನರದ್ದು ಕೂಡ ಅಷ್ಟೇ ತಪ್ಪಿದೆ ನಾವು ಜನರು ಅಂತ ಹೇಳಿದ್ರೆ ನಾನು ಕೂಡ ಅದರಲ್ಲಿ ಒಬ್ಬ ಜನಸಾಮಾನ್ಯರು ನಾವು ಏನು ತಪ್ಪು ಮಾಡ್ತಿದೀವಿ ನನಗೆ ನಾನೇ ಎಷ್ಟೊಂದ್ಸರಿ ಪ್ರಶ್ನೆ ಕೇಳ್ಕೊತಾ ಇದ್ದೀನಿ ಯಾಕೆ ಇಷ್ಟೊಂದು ಫ್ರೆಂಡ್ಸಿನೆಸ್ ಇದು ಫ್ರೆಂಡ್ಸಿನೆಸ್ ಅಂತ ಹೇಳಿದ್ರೆ ಅನ್ಕಂಟ್ರೋಲ್ಡ್ ವ್ಯಾಮೋಹ ಸೆಲೆಬ್ರಿಟಿ ಕಂಡುಕೊಳ್ಳೆ ನಾವು ಹೋಗಬೇಕು ನೇರನೇನೆ ನೋಡಬೇಕು ದೇವ್ರ ಥರ ನನ್ಗೆ ಅನ್ಸಿದ ಮಟ್ಟಿಗೆ ಇಲ್ಲಿ ನಿಜವಾಗ್ಲೂ ಕೂಡ ಒಬ್ಬ ದೇವರೇ ಬಂದ್ಬಿಟ್ಟಿದ್ದಾನೆ ಭೂಮಿಗೆ ಇಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂಗೆ ದೇವರೇ ಬಂದ್ಬಿಟ್ಟಿದ್ದಾನೆ ಅಂತ ಹೇಳಿದ್ರೆ ಇಷ್ಟು ಜನ ಹೋಗ್ಲಿಕ್ಕೆ ಯಾಕೆ ಇಷ್ಟೊಂದು ಫ್ರೆಂಡ್ಸ್ ಯಾಕೆ ಇಷ್ಟೊಂದು ಹುಚ್ಚು ವ್ಯಾಮೋಹತನ ಆ ಮ್ಯಾಚ್ ನಡಿಬೇಕಾದ ಗೆದ್ದ ಮೇಲೆ ನೋಡಬೇಕು ಇಡೀ ಎಲ್ಲ ಕಡೆನೂ ಕೂಡ ರಾತ್ರಿ ಪೂರ್ತಿ ಬೈಕ್ ರ್ಯಾಲಿ ಮಾಡೋದೇನು ಕುಡಿದು ಅದು ಕೂಡ ಎಲ್ಲ ಕುಡ್ದೆ ಇಂಡಿಯನ್ ಆರ್ಮಿ ಪಾಕಿಸ್ತಾನದ ಮೇಲೆ ದಾಳಿ ಮಾಡಿದಾಗಲೂ ಕೂಡ ಇಷ್ಟು ಜನ ಬರಲಿಲ್ಲ ಬರಲಿಲ್ಲಲ್ರಿ ಇಂಡಿಯನ್ ಆರ್ಮಿ ಸೋಲ್ಜರ್ಸ್ ಇಷ್ಟು ಒಂದು ಇಪ್ಪ ಹತ್ತು ಜನ ಸೋಲ್ಜರ್ಸ್ ಬರ್ತಾರೆ ಇಲ್ಲಿ ಪಾಕಿಸ್ತಾನದ ಮೇಲೆ ದಾಳಿ ಮಾಡಿದಂತ ಇಂಡಿಯನ್ ಸೋಲ್ಜರ್ಸ್ ಬರ್ತಾರೆ ಅಂತ ಹೇಳಿದ್ರು ಕೂಡ ಇಷ್ಟು ಜನ ಈ ತರ ಒಂದು ಫ್ರೆಂಡ್ಸಿನೆಸ್ ಇರುವುದಿಲ್ಲ ಯಾಕೆ ಇಷ್ಟೊಂದು ಫ್ರೆಂಡ್ಸಿನೆಸ್ ಈ ಸೆಲೆಬ್ರಿಟಿಗಳ ಬಗ್ಗೆ ಕ್ರಿಕೆಟ್ ಐಕಾನ್ ಒಂದು ತಿಳ್ಕೊಳ್ಳಿ ಇದು ಏನು ಕ್ರಿಕೆಟ್ ಆಗಲಿ ಅಥವಾ ಸೆಲೆಬ್ರಿಟಿಗಳ ಬಗ್ಗೆ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ ನಾನು ವೈಯಕ್ತಿಕ ಅಭಿಪ್ರಾಯ ಹೇಳ್ತಾ ಇದ್ದೀನಿ ಇದೇ ಇರಬೇಕು ಎಲ್ಲರೂ ಹಿಂಗೆ ಇರಬೇಕು ಅಂತ ನಾನು ಹೇಳ್ತಾ ಇಲ್ಲ ನನ್ನ ಫೀಲಿಂಗ್ಸ್ ನಾನು ಹೇಳ್ತಾ ಇದ್ದೀನಿ ಈ ಸೆಲೆಬ್ರಿಟಿಗಳು ನಮ್ಮ ದೇಶದ ಸೆಲೆಬ್ರಿಟಿಗಳನ್ನ ಇಡೀ ಜಗತ್ತಿನಲ್ಲಿ ಅತ್ಯಂತ ಕೃತಜ್ಞ ಅಂತ ಹೇಳಿದ್ರೆ ಉಪಕಾರಗೇಡಿಗಳು ಅಂತ ಕರೀತಾರೆ ನಮ್ಮ ದೇಶದ ಭಾರತ ದೇಶದ ಕ್ರಿಕೆಟ್ ಐಕಾನ್ಗಳನ್ನ ಮತ್ತು ಸಿನಿಮಾ ಸ್ಟಾರ್ಗಳನ್ನ ಯಾಕೆ ಅಂತ ಹೇಳಿದ್ರೆ ಬೇರೆ ಬೇರೆ ದೇಶಗಳಲ್ಲಿ ಗಿವ್ ಬ್ಯಾಕ್ ಅನ್ನುವಂತಹ ಕಾನ್ಸೆಪ್ಟ್ ಇದೆ ಗಿವ್ ಬ್ಯಾಕ್ ಅಂತ ಹೇಳಿದ್ರೆ ಆ ಸೆಲೆಬ್ರಿಟಿಗಳು ಏನೇನು ದುಡ್ಡು ಹೆಸರು ಖ್ಯಾತಿ ವಿಖ್ಯಾತಿ ಪಡೆದಿರ್ತಾರೆ ಅದೆಲ್ಲವೂ ಕೂಡ ಸಮಾಜದಿಂದನೇ ಸೊ ಒಂದು ಕಾನ್ಸೆಪ್ಟ್ ಇದೆ ಅಲ್ಲಿ ಫಾರ್ ಎಕ್ಸಾಂಪಲ್ ಜಾಕಿ ಚೈನ್ ಅವರು ಮಾಡ್ತಾರೆ ಯುನೆಸ್ಕೋನ ರಿಪ್ರೆಸೆಂಟ್ ಮಾಡ್ತಾರೆ ಚಿಕ್ಕ ಮಕ್ಕಳಿಗೋಸ್ಕರ ಆನಂತರ ಆಂಜಲೇನಾ ಜೋಲಿ ಅನೇಕ ಅರ್ನಾಲ್ಡ್ ಯಾರ್ಯಾರು ಸೆಲೆಬ್ರಿಟಿಗಳಿದ್ದಾರೆ ಅವ್ರವರು ಅವರವರ ಕಮ್ಯುನಿಟಿಗೆ ಅವರವರ ದೇಶಕ್ಕೆ ಅವರು ಗಳಿಸಿದಂತಹ ಒಂದು ಭಾಗವನ್ನ ಗಳಿಕೆಯ ಒಂದು ಭಾಗ ಮತ್ತು ಅವರ ಅಮೂಲ್ಯ ಸಮಯದ ಒಂದು ಭಾಗವನ್ನ ಜನಗಳಿಗೋಸ್ಕರ ಮೀಸಲಿಡ್ತಾರೆ ನಮ್ಮ ದೇಶದ ಸೆಲೆಬ್ರಿಟಿಗಳು ಯಾವತ್ತಿಗೂ ಕೂಡ ಆ ಥರ ಮಾಡೋದಿಲ್ಲ ಬರೀ ಒಂದು ಹತ್ತು ನಿಮಿಷ ಅರ್ಧ ಗಂಟೆ ಒಂದು ಶೋಕ್ ಹೋಗ್ತಾರೆ ಇಷ್ಟೇ ಚಾರಿಟಿ ಶೋಕ್ ಹೋಗ್ತಾರೆ ನೀವು ನೋಡಿರಬಹುದು ಅನೇಕ ಸೆಲೆಬ್ರಿಟಿಗಳು ನಾನು ನಾಯಿಗೆ ಭಾಳ ಪ್ರೀತಿ ಮಾಡ್ತೀನಿ ಪ್ರಾಣಿಗಳಿಗೆ ಪ್ರೀತಿ ಮಾಡ್ತೀನಿ ಆನಂತರ ಇವತ್ತು ವಿಶ್ವ ಪರಿಸರ ದಿನಾಚರಣೆ ಅಲ್ಲ ಒಂದು ನಾಲ್ಕು ಗಿಡ ಹಚ್ಚಾಕೆ ಹೋಗ್ತಾರೆ ಫೋಟೋ ತೆಗೆಸ್ಕೊಳ್ತಾರೆ ಬಿಡ್ತಾರೆ ಆದರೆ ಲೈಫ್ ಟೈಮ್ ಇನ್ವಾಲ್ವ್ಮೆಂಟ್ ಇರುವುದಿಲ್ಲ ನಮ್ಮ ದೇಶದ ಯಾಕಂದರೆ ಇದೊಂದು ಅನಲೈಸ್ ಹೇಳ್ತದೆ ಭಾರತೀಯ ಸೆಲೆಬ್ರಿಟಿಗಳು ಅತ್ಯಂತ ಗೇಡಿಗಳು ಬಹಳ ವರ್ಷದ ಹಿಂದೆ ನಾನು ಪದೇ ಪದೇ ಅದು ಆ ಎಕ್ಸಾಂಪಲ್ ಕೊಡ್ತಾ ಇರ್ತೀನಿ ಯಾಕಂತ ಹೇಳಿದ್ರೆ ಈ ಡಿಜಿಟಲ್ ಮಾಧ್ಯಮದಲ್ಲಿ ರಿಪೀಟೆಡ್ಲಿ ಹೇಳಬೇಕಂತದೆ ಈಗಲೂ ಕೂಡ ರಿಪೀಟೆಡ್ ಅದನ್ನು ಹೇಳ್ತಾ ಇದೀನಿ ನಾನು ಎರಡ್ ಸಾವಿರದ ಹನ್ನೆರಡು ಡಿಸೆಂಬರ್ನಲ್ಲಿ ಒಂದು ಆರ್ಟಿಕಲ್ ಸೇನಾಜ್ ಟ್ರೆಜರಿ ವಾಲ್ ಅಂತ ಹೇಳಿ ರೇಡಿಯೋ ಜಾಕಿ ಮುಂಬೈನ ರೇಡಿಯೋ ಜಾಕಿ ಮೂರು ಜನರಿಗೆ ಬೈದಿದ್ಲು ಅಂಬಾನಿ ಅಮಿತಾಬ್ ಬಚ್ಚನ್ ಮತ್ತು ಸಚಿನ್ ತೆಂಡೂಲ್ಕರ್ ಅವರಿಗೆ ನಿರ್ಭಯಾ ಪ್ರಕರಣ ಆದಾಗ ಅತ್ಯಾಚಾರ ಆದಾಗ ಇಡೀ ದೇಶದಲ್ಲಿ ಇಷ್ಟೊಂದು ಅತ್ಯಾಚಾರ ನಡೀತಾ ಇದೆ ನೀವು ಯಾಕೆ ಸುಮ್ಮನೆ ಕೂತ್ಕೊಂಡಿದ್ದೀರಿ ಅಂತೇಳಿ ಸ್ವಲ್ಪ ಈ ಅಂಧ ಅಭಿಮಾನಿಗಳಿಗೆ ನಾನು ಹೇಳ್ತಾ ಇದ್ದೀನಿ ಈ ಫ್ರೆಂಡ್ಸಿನೆಸ್ ತೋರಿಸ್ತಾ ಇದ್ದೀರಲ್ಲ ಓ ಸಿನಿಮಾ ಆಕ್ಟರು ಕ್ರಿಕೆಟ್ ಆಕ್ಟರು ಅವರ ಇಡೀ ಜೀವಮಾನದಲ್ಲಿ ಆ ಸ್ಟಾರ್ಗಳು ಐಕಾನ್ಗಳು ನೀವು ಫಾಲೋ ಮಾಡ್ತಾ ಇರ್ತೀರಲ್ಲ ಒಂದೇ ಒಂದು ದಿನ ಯಾವತ್ತಿಗಾದರೂ ಈ ದೇಶದ ಪ್ರಧಾನಮಂತ್ರಿಗೆ ಒಂದು ಹತ್ತು ಜನ ಸೆಲೆಬ್ರಿಟಿರಿ ಹತ್ತು ಜನ ಕ್ರಿಕೆಟ್ ಪ್ಲೇಯರ್ಸ್ ಹತ್ತು ಜನ ಈ ಸಿನಿಮಾ ಸ್ಟಾರ್ಗಳು ಹೋಗಿ ಈ ದೇಶದಲ್ಲಿ ಇಷ್ಟೊಂದು ಅತ್ಯಾಚಾರಗಳು ನಡೀತಾ ಇದೆ ಅದನ್ನು ಕಡಿಮೆ ಮಾಡಬೇಕು ಅಂತ ಒಂದು ದಿನ ಆದರೂ ಹೇಳಿದಾರ ಅಥವಾ ಈ ದೇಶದಲ್ಲಿ ಇಷ್ಟೊಂದು ರೈತರ ಸಮಸ್ಯೆ ಇದೆ ರೈತರಿಗೆ ಬಹಳಷ್ಟು ಸಮಸ್ಯೆ ಕಾಡ್ತಾ ಇದೆ ಅವರಿಗೆ ಬೆಲೆ ಸಿಗ್ತಾ ಇಲ್ಲ ಏನಾದರೂ ಮಾಡಿ ಅಂತ ಒಂದೇ ಒಂದು ಮಾತು ಹೇಳಿದಾರ ಈ ರಾಜ್ಯದಲ್ಲಿ ಏನಾದರೂ ಆ ತರ ಸಿನಿಮಾ ಸ್ಟಾರ್ಗಳು ಹೇಳಿದಂತ ಉದಾಹರಣೆ ಕ್ರಿಕೆಟ್ ಪ್ಲೇಯರ್ಸ್ಗಳು ಹೇಳಿದಂತ ಉದಾಹರಣೆ ನೀವು ನೋಡಿದ್ದೀರಾ ನಾನು ಜನಸಾಮಾನ್ಯರಿಗೆ ಕೇಳ್ತಾ ಇದ್ದೀನಿ ಫ್ಯಾನ್ಸ್ ಗಳಿಗೆ ಕೇಳ್ತಾ ಇದೀನಿ ನಾನು ಒಂದು ಸಾರಿ ಅವ್ರಿಗೆ ಏನು ದೊಡ್ಡದಲ್ಲ ಮುಖ್ಯಮಂತ್ರಿ ಒಂದು ಅಪಾಯಿಂಟ್ಮೆಂಟ್ ತಗೊಳ್ಳೋದಕ್ಕೆ ಒಂದು ನಾಲ್ಕು ಜನ ಕ್ರಿಕೆಟ್ ಸ್ಟಾರ್ ಸಿನಿಮಾ ಸ್ಟಾರ್ ಗಳು ನಾಲ್ಕು ಜನ ಒಂದೇ ದಿನ ಹೋಗಿ ಒಂದು ಅಪಾಯಿಂಟ್ಮೆಂಟ್ ತಗೊಳ್ಳೋದಕ್ಕೆ ದೊಡ್ಡ ವಿಷಯನೇ ಅಲ್ಲದು ಆದರೆ ಅವರು ಮಾಡೋದಿಲ್ಲ ಯಾಕಂತ ಹೇಳಿದ್ರೆ ಸಾಮಾನ್ಯರ ಬಗ್ಗೆ ಸಾಮಾನ್ಯರ ಇಶ್ಯೂಸ್ಗಳ ಬಗ್ಗೆ ದೇ ಡೋಂಟ್ ಕೇರ್ ನಾವು ಸಾಯಬೇಕು ಇಷ್ಟೇ ನಾವು ಸಾಮಾನ್ಯರು ಯಾಕಂದ್ರೆ ನಮ್ಮ ಜೀವ ಹೆಂಗಿದೆ ಅಂತ ಹೇಳಿದ್ರೆ ಕಾಕ್ರೋಚ್ಗಿಂತ ಕಡಿಮೆ ಇದೆ ನಾಯಿಗಿಂತನೂ ಕಡಿ ನಮ್ದು ನಿನ್ನೆ ಹನ್ನೊಂದು ಜನ ಸತ್ರು ಈಗ ಎಲ್ಲರೂ ಕೂಡ ನಮ್ಗೆ ಗೊತ್ತಿಲ್ಲ ನಮ್ಗೆ ಗೊತ್ತಿಲ್ಲ ನಮ್ಗೆ ನಾವು ಸಂಬಂಧ ಅವ್ರಿಗೆ ಯಾಕೆ ಬರಕ್ ಹೇಳಿದ್ರು ನಾವೇನು ಹೇಳಿಲ್ಲ ಅಂತ ಹೇಳಿ ಐ ಪಿ ಎಲ್ ಚೇರ್ಮನ್ ಹೇಳ್ತಾ ಇದ್ದಾನೆ ಈಗ ಹೈಕೋರ್ಟ್ ನಲ್ಲಿ ಪಿ ಎಲ್ ಹಾಕಿದ್ದಾರೆ ಸಾರ್ವಜನಿಕ ಹಿತಾಸಕ್ತಿ ಅಲ್ಲಿ ಬೇಕಾದ್ರೆ ನೋಡಿ ನೀವು ಈ ಬಿ ಸಿ ಐದವರು ಇದೇನು ಯುನೈಟೆಡ್ ಸ್ಪಿರಿಟ್ ಲಿಮಿಟ್ ಏನಂತ ಹೇಳಿದ್ರೆ ಅದು ಯುನೈಟೆಡ್ ಸ್ಪಿರಿಟ್ ಲಿಮಿಟೆಡ್ ಈ ಆರ್ ಸಿ ಬಿ ಓನರ್ಶಿಪ್ ಇರುವಂತಹ ಕಂಪನಿ ಅದು ಮುಂಚೆ ವಿಜಯ್ ಮಲ್ಯದ್ದಿತ್ತು ವಿಜಯ್ ಮಲ್ಯ ಮಾಡಿದಂತ ದೇಶ ಸೇವೆಗೋಸ್ಕರ ಈಗ ದೇಶ ಬಿಟ್ಟು ಓಡಿ ಹೋಗಿ ಬಿಟ್ಟಿದ್ದಾರೆ ನಾಲ್ಕು ನೂರ ಅರವತ್ತೇಳು ಕೋಟಿ ರೂಪಾಯಿ ಓನರ್ಶಿಪ್ ಇತ್ತು ಅದರ ಮೇಲೆ ಇವರು ಸ್ಪಿರಿಟ್ ಕಂಪನಿ ಸ್ಪಿರಿಟ್ ಕಂಪನಿ ಅಂದ್ರೆ ಏನು ಏನ್ ಹೇಳ್ಬಹುದು ಸ್ಪಿರಿಟ್ ಹೆಂಡ ತಯಾರು ಮಾಡುವಂತಹ ಸಾರಾಯಿ ಉತ್ಪಾದನೆ ಮಾಡುವಂತಹ ಕಂಪನಿ ಸಾರಾಯಿ ಉತ್ಪಾದನೆ ಸಾರಾಯಿ ತಯಾರಿಕೆ ಮಾಡುವ ಹೆಂಡ ತಯಾರು ಮಾಡುವಂತಹ ಕಂಪನಿ ಆರ್ ಸಿ ಬಿ ಓನರ್ ಏನು ಸಾಮಾಜಿಕ ಕ್ಷೇತ್ರದಲ್ಲಿ ಸೇವೆ ಮಾಡಿ ಗುರ್ತಿಕೊಂಡಂತವ್ರು ಅಲ್ಲ ಇರಬೇಕು ಅಂತಾನೆ ಏನಿಲ್ಲ ಆದರೆ ನೀವು ನೋಡಿ ಅಬ್ಸರ್ವ್ ಮಾಡಿ ಅವ್ರಿಗೆ ಏನ್ ಬೇಕು ಪ್ರತಿಯೊಂದರಲ್ಲಿ ಕೂಡ ಲಾಭ ಬಯಸ್ತಾರೆ ಜನಸಾಮಾನ್ಯರಿಂದ ನೀವು ಹಾಕಿರೋ ಟೀ ಶರ್ಟ್ ನೋಡಿದ್ದೀರಾ ಟೀ ಶರ್ಟ್ ಅಲ್ಲಿ ಒಂದೇ ಒಂದು ನೀವು ಹಾಕಿ ಏನಿತ್ತು ಕತಾರ್ ಏರ್ಲೈನ್ಸ್ ಲೈನ್ಸ್ ಎದೆ ಮೇಲೆ ಇಲ್ಲಿ ಹೊಟ್ಟೆ ಮೇಲೆ ಕತಾರ್ ಏರ್ಲೈನ್ಸ್ ಲೈನ್ಸ್ ಇಲ್ಲಿ ಬಿರ್ಲಾ ಎಸ್ಟೇಟ್ ರಿಯಲ್ ಎಸ್ಟೇಟ್ ಇದ್ದು ಇಲ್ಲಿ ಜಿಯೋ ಹಾಟ್ಸ್ಟಾರ್ ಜಿಯೋದ್ದು ಎಂಬ್ಲಮ್ಮು ಅಂದ್ರೆ ನಾವು ಜನಸಾಮಾನ್ಯರಿಗೆ ಈ ಟೀ ಶರ್ಟ್ ಏನು ಕಂಬಕ್ಕೆ ಗಿಡಕ್ಕೆ ಹಾಕಕ್ಕಾಗಲ್ಲ ಆ ಫ್ಯಾನ್ಸ್ ಗಳಿಗೆ ಹಾಕಿಸ್ಬಿಡೋದು ಫ್ಯಾನ್ಸ್ ಅಂದರೆ ಯಾವ ರೀತಿ ಅಂತ ಹೇಳಿದ್ರೆ ಸೇಲ್ ಮಾಡೋ ಕಮೋಡಿಟಿ ಇದ್ದಂಗೆ ಮಾರಾಟದ ವಸ್ತುಗಳು ಮೂವಿಂಗ್ ಬ್ಯಾನರ್ಸ್ ನಾವು ಮೂವಿಂಗ್ ಕಟೌಟ್ಗಳು ಕಟೌಟ್ಗೆ ಒಂದು ಕಟೌಟ್ ಹಾಕ್ಬೇಕಂದ್ರೆ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಬೇಕಾಗುತ್ತೆ ಅದೇ ವ್ಯಕ್ತಿಗಳ ಮೇಲೆ ಒಂದು ಲಕ್ಷ ಜನ ವ್ಯಕ್ತಿಗಳ ಮೇಲೆ ವ್ಯಕ್ತಿಗಳಿಗೆ ಟಿ ಶರ್ಟ್ ಹಾಕಿಸ್ಬಿಟ್ರೆ ಮೂವಿಂಗ್ ಕಟೌಟ್ ಲಾಭ ಯಾರು ಈ ಇದರಲ್ಲಿ ಅಂದಾಜು ಜಿಯೋ ಹಾಟ್ಸ್ಟಾರ್ಗೆ ಪಾರ್ಟ್ನರ್ಶಿಪ್ ಇದ್ದಿದ್ದು ಜಿಯೋ ಹಾಟ್ಸ್ಟಾರ್ ಎಂಟೈರ್ ಈ ಟೂ ಥೌಸಂಡ್ ಟ್ವೆಂಟಿ ಫೈವ್ ಐಪಿಎಲ್ ನಲ್ಲಿ ಒಟ್ಟು ಲಾಭ ಗಳಿಸಿದ್ದು ಇಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿ ಜಿಯೋ ಹಾಟ್ಸ್ಟಾರ್ ಗಳಿಸಿದ್ದು ಇಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿಗಳನ್ನ ಗಳಿಸಿದ್ರು ಅವರು ಬೇರೆ ಬೇರೆ ಮೂಲಗಳ ಮುಖಾಂತರ ಈ ಆ್ಯಡ್ಸ್ ಇರಬಹುದು ಮತ್ತೆ ಆನ್ಲೈನ್ ಇದ್ರ ಮುಖಾಂತರ ಇಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿ ಸತ್ತಂತ ಕಂಪೆನ್ಸೇಷನ್ ಸಿಕ್ಕಿದ್ದೆ ಎಷ್ಟು ಘೋಷಣೆ ಮಾಡಿದರೆ ಇನ್ನು ಘೋಷಣೆ ಮಾಡಿದರೆ ಕೊಟ್ಟಿಲ್ಲ ಹತ್ತು ಲಕ್ಷ ರೂಪಾಯಿ ಯಾರು ಪ್ರಚಾರ ಮಾಡ್ತಾ ಇದ್ದೀವಿ ನಾವು ಇದೇನು ಇಂಡಿಯನ್ ಟೀಮಾ ಹೌದಪ್ಪ ಒಂದೇ ಒಂದು ಇಂಡಿಯನ್ ಫ್ಲಾಗ್ ನೋಡಿದ್ರ ಎಲ್ಲಾದರೂ ಪಾಪ ಯಾವುದೋ ಕನ್ನಡ ಅಭಿಮಾನಿಗಳು ಒಂದು ನಾಲ್ಕಾರು ಜನ ಮಾತ್ರ ಕನ್ನಡದ ಅಭಿಮಾನಿಗಳು ಬಹಳ ಕಷ್ಟಪಟ್ಟು ಕನ್ನಡದ ಬಾವುಟವನ್ನು ಹಾರಿಸ್ತಾ ಇದ್ರು ಈ ರಿಸೀವ್ ಮಾಡ್ಕೊಂಡೋಗ ಡಿ ಕೆ ಶಿವಕುಮಾರ್ ಹತ್ರನೇ ಕನ್ನಡದ ಬಾವುಟ ಇಲ್ಲ ಯಾವ ಅಭಿಮಾನ ಇದು ಎಂಥ ಅಭಿಮಾನ ಇದು ಯಾರಿಗೋಸ್ಕರ ಇವತ್ತು ಇಲ್ಲಿ ಹದಿನೆಂಟು ವರ್ಷಕ್ಕಾದವು ಹದಿನೆಂಟು ವರ್ಷ ಯಾರು ಕಾದಿದ್ದು ಹದಿನೆಂಟು ವರ್ಷ ಏನಾದರೂ ಕಾದ್ರ ಅಥವಾ ಏನಾದರೂ ಒಂದು ರೈತರು ಒಂದು ನೀರಾವರಿ ಯೋಜನೆಗೋಸ್ಕರ ಕಾದಿದ್ದಾಯ್ತಾ ಯಾವುದಾದ್ರೂ ಒಂದು ಒಳ್ಳೆ ಕಾನೂನ್ಗೋಸ್ಕರ ಹದಿನೆಂಟು ವರ್ಷಕ್ಕಾದಿದ್ದಾಯ್ತಾ ಸ್ವಾತಂತ್ರ್ಯಕ್ಕೋಸ್ಕರ ಏನಾದರೂ ಕಾದ್ರೆ ಹದಿನೆಂಟು ವರ್ಷ ಹದಿನೆಂಟು ಕಾದು ಅವಾಗ ಹದಿನೆಂಟು ವರ್ಷದಿಂದ ಈ ಟೀಮ್ ಯಾವ್ಯಾವ ಪ್ಲೇಯರ್ಸ್ ಇದ್ರು ಹದಿನೆಂಟು ವರ್ಷದಲ್ಲಿ ಎಲ್ಲಾ ಟೀಮ್ ಕೂಡ ಸುತ್ತಾಡ ಬಂದಿರ್ತಾರೆ ಅವರು ಆರ್ ಅಲ್ಲೇ ಇಲ್ಲ ಅವರು ಇವತ್ತು ಈ ಟೈಮ್ ನಲ್ಲಿರ್ತಾರೆ ಮುಂದಿನ ವರ್ಷ ಜಾಸ್ತಿ ದುಡ್ಡು ಯಾವನ್ ಕೊಡ್ತಾರೆ ಆ ಟೀಮಿಗೆ ಹೋಗಾಡ್ತಾರೆ ಅವರು ಅದ್ರ ಸಲುವಾಗಿ ಯಾಕೆ ಇಷ್ಟೊಂದು ಹುಚ್ಚ ಅಭಿಮಾನ ಏಟೀನ್ ಏಯ್ಟಿ ನೈನ್ಟೀನ್ ಏಯ್ಟಿ ಥ್ರೀ ಅಲ್ಲಿ ವರ್ಲ್ಡ್ ಕಪ್ ಗೆದ್ದಾಗ ನಾವು ಕೂಡ ಕಾಮೆಂಟ್ರಿ ಕೇಳ್ತಾ ಇದ್ವಿ ನಾವು ಕಪಿಲ್ ದೇವ್ ಕ್ಯಾಚ್ ಹಿಡಿದಿದ್ದು ಆವಾಗಿನ ಆ ಕ್ರೀಡೆ ಇದಲ್ಲ ಆ ಕ್ರಿಕೆಟ್ ಆ ಪ್ಯೂರ್ ಕ್ರಿಕೆಟ್ ಇದಲ್ಲ ಟೋಟಲಿ ಕಮರ್ಷಿಯಲ್ ಮಾಡಿ ಒಗೆದು ಬಿಟ್ಟಿದ್ದಾರೆ ಪ್ರತಿಯೊಂದನ್ನು ಕೂಡ ಕಮರ್ಷಿಯಲ್ ಹೆಜ್ಜೆ ಹೆಜ್ಜೆಗೆ ನಿಮ್ಮಿಂದ ದುಡ್ಡು ಸುಲಿತಾರೆ ನೀವು ನೋಡಬೇಕಾದ್ರೆ ನೀವು ಕ್ಯಾಲ್ಕುಲೇಟ್ ಮಾಡಿ ಐ ಪಿ ಎಲ್ ಸ್ಟಾರ್ಟ್ ಆದ ನಂತರ ನೀವು ದುಡಿಯುವಂತಹ ಫ್ಯಾನ್ಸ್ಗಳು ಕಷ್ಟಪಟ್ಟು ದುಡಿತಾ ಇರ್ತಾರಂತ ಫ್ಯಾನ್ಸ್ಗಳು ಖರ್ಚು ಮಾಡಿದ ಎಷ್ಟು ಪ್ರತಿಯೊಂದಕ್ಕೂ ಕೂಡ ಝೊಮ್ಯಾಟೊ ಆರ್ಡರ್ ಮಾಡಬೇಕು ಮನೆಯಲ್ಲಿ ಊಟ ಇದ್ರು ಕೂಡ ಹೊರಗಡೆ ತಿನ್ನಬೇಕು ಹಾಂ ಅದನ್ನ ಖರೀದಿ ಮಾಡಿ ಈ ಚಪ್ಪಲಿ ಹಾಕೊಳ್ಳಿ ಪಿಜಾ ತರಿಸ್ರಿ ಅದನ್ನ ತರಿಸ್ರಿ ಇದನ್ನ ತರಿಸಿ ಯಾಕಂದ್ರೆ ಆ್ಯಡ್ ಪ್ರತಿ ಇದರಲ್ಲಿ ಕೂಡ ಆ್ಯಡ್ ಬರ್ತಾನೆ ಇದೆಯಲ್ಲ ಇದೇ ಆಡ್ ಇಂಥ ಜಿಯೋ ಹಾಟ್ಸ್ಟಾರ್ನ ಇಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿ ಗಳಿಸ್ಬಿಟ್ರು ನಿಮ್ಗೆ ಏನ್ ಮಾಡ್ತಾ ಇದೀರಿ ಇದು ಎಲ್ಲವೂ ಕೂಡ ಕೊಳ್ಳು ಬಾಕ ಸಂಸ್ಕೃತಿ ಇದು ಅಂದ್ರೆ ನಾವು ಜನಸಾಮಾನ್ಯರು ಏನಾಗ್ಬಿಟ್ಟಿದ್ದೀವಿ ಈ ಕಂಪನಿಗಳಿಗೆ ಕಾರ್ಪೊರೇಟ್ ಕಂಪನಿಗಳಿಗೆ ದುಡಿಯುವ ಮತ್ತು ಖರ್ಚು ಮಾಡುವ ನಾವು ಖರ್ಚು ಮಾಡಿಸ್ತಾನೆ ಇರ್ತಾರೆ ಇರ್ಬೇಕಾರೆ ನೀವು ಆಡ್ ನೋಡಿ ಅದನ್ನ ಅದನ್ ತಗೊಳ್ರಿ ತಗೊಳ್ಳಿರಿ ಇದನ್ನ ದುಡ್ಡು ಇಲ್ವಾ ಕ್ರೆಡಿಟ್ ಕ್ರೆಡಿಟ್ ಕಾರ್ಡ್ ತಗೊಳ್ಳಿ ಸ್ವೈಪ್ ಮಾಡಿ ಕ್ರೆಡಿಟ್ ಸ್ವೈಪ್ ಮಾಡಿ ದುಡಿತಾನೆ ಇರಬೇಕು ಖರ್ಚು ಮಾಡ್ತಾನೆ ಇರಬೇಕು ಸೇವಿಂಗ್ ಇಲ್ವೇ ಇಲ್ಲ ಅಡ್ವರ್ಟೈಸ್ಮೆಂಟ್ ಬರ್ದು ಖರ್ಚು ಮಾಡಿ ಆಮೇಲೆ ಇನ್ನೊಂದು ಅಡ್ವರ್ಟೈಸ್ಮೆಂಟ್ ಲೈಫ್ ಇನ್ಶೂರೆನ್ಸ್ ಯಾಕಂದ್ರೆ ಅವ್ರಿಗೆ ಗೊತ್ತಿರ್ತದೆ ನಿಮ್ಮನ್ನು ಹುಚ್ಚರು ಮಾಡಿ ಮಂಗರ ಮಾಡಿ ನಿಮ್ಮ ನಿಮ್ಮನ್ನು ಕೊಡಿಸಿ ಈ ಸ್ಪಿರಿಟ್ ಸರಾಯಿ ಹೆಂಡದ ಕಂಪನಿಗಳು ನಿಮ್ಮನ್ನು ಕೊಡಿಸಿ ನೀವು ಸಾಯ್ತೀರಿ ಅಂತ ಗೊತ್ತಿರ್ತದೆ ಅದಕ್ಕೆ ಲೈಫ್ ಇನ್ಶೂರೆನ್ಸ್ ಯಾವ ಬೇಕಾದರೂ ಸಾಯಬಹುದು ಲೈಫ್ ಇನ್ಶೂರೆನ್ಸ್ ಮಾಡಿ ಇದೊಂದು ಅಡ್ವರ್ಟೈಸ್ಮೆಂಟ್ ಕಮೋಡಿಟಿ ನಾವು ನಿಜವಾಗ್ದು ಕೂಡ ಇದು ಸ್ಪೋರ್ಟ್ಸ್ ಸ್ಪಿರಿಟ್ ಅಲ್ಲ ಕ್ರೀಡಾ ಮನೋಭಾವನೆ ಅಲ್ಲ ಜನರಲ್ಲಿರುವಂತಹ ಪ್ಯೂರ್ ಕ್ರೀಡಾ ಮನೋಭಾವನೆಯನ್ನು ಇವರು ಪೂರ್ತಿ ಸೋಲ್ಡ್ ಔಟ್ ಮಾಡ್ಕೊಂಡಿದ್ದಾರೆ ಎಲ್ಲ ಕೂಡ ಅವರವರ ಕಾರ್ಪೊರೇಟ್ ಕಂಪನಿಗಳಿಗೆ ಅವರ ಅವ್ರು ಎಷ್ಟು ಸ್ಟ್ರಾಂಗ್ ಆಗಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೇನೆ ನಿನ್ನೆ ಆರ್ ಸಿ ಬಿ ಏನು ಫ್ರಾಂಚೈಸಿ ಓನರ್ ಇದಾರೆ ಪೊಲೀಸರು ಮಾಡಬೇಡಿ ಅಲ್ಲಿ ಕಾರ್ಯಕ್ರಮ ಪರೇಡ್ ಮಾಡಬೇಡಿ ಅಂತ ಹೇಳಿದ್ರು ಕೂಡ ಅವ್ರನ್ನ ಕ್ಯಾರೆ ಅಂದಿಲ್ಲ ಯಾಕಂತ ಹೇಳಿದ್ರೆ ಸರ್ಕಾರ ನಡೆಸ್ತಾ ಇರೋದು ರಾಜಕಾರಣಿಗಳಲ್ಲ ಈ ರಾಜಕಾರಣಿಗಳು ಓ ಅಂತ ಹೇಳ್ತಾರೆ ಡಿ ಕೆ ಶಿವಕುಮಾರ್ ಈಗ ಆ ಅವರು ಅವ್ರಿಗೋಸ್ಕರ ಜನರ ಸಲುವಾಗಿ ಮಾಡ್ತಾ ಇಲ್ಲ ಕಾರ್ಪೊರೇಟ್ ಕಂಪನಿಗಳು ಹೇಳ್ದಂಗೆ ಈ ರಾಜಕಾರಣಿಗಳು ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅವರು ಗುಲಾಮರಾಗಿ ಕಾರ್ಪೊರೇಟ್ ಕಂಪ್ನಿಗಳು ಗುಲಾಮರಾಗಿ ಕೆಲಸ ಮಾಡ್ತಾ ಇದ್ದಾರೆ ಇಂಡಿಯನ್ ಟೀಮ್ ಗೆದ್ದಿದ್ರೆ ಅಥವಾ ಕರ್ನಾಟಕದ ಟೀಮ್ ರಣಜಿ ಟ್ರಾಫಿ ನಾವು ನೋಡ್ತಾ ಹೋಗಿ ನೋಡ್ತಾ ಇದ್ವಿ ಧಾರವಾಡದ ಸ್ಟೇಡಿಯಂ ಅಲ್ಲಿ ಯಾರು ಗುಂಡಪ್ಪ ವಿಶ್ವನಾಥ್ ರೋಜರ್ಬಿನ್ನಿ ಆಹ್ಹ್ ಅವಾಗ ಕರ್ನಾಟಕದ ರಣಜಿ ಟ್ರಾಫಿ ನೋ ನಾವು ಈಗ ಕರ್ನಾಟಕ ಅನ್ನೋದೇ ಇಲ್ಲ ಕ್ರಿಕೆಟ್ನಲ್ಲಿ ದೇಶ ಅನ್ನೋದೇ ಇಲ್ಲ ಕಂಪ್ಲೀಟ್ ಬೆಟ್ಟಿಂಗ್ ಲಾಬಿ ಇದು ಬೆಟ್ಟಿಂಗ್ ಮತ್ತು ಮಾರ್ಕೆಟಿಂಗ್ ಲಾಬಿ ಬೆಟ್ಟಿಂಗ್ ಮಾಡಿ ಹಾಳ ಲಕ್ಷಾಂತರ ಜನ ಇದ್ದಾರೆ ಬರೀ ಬೆಟ್ಟಿಂಗ್ ಬರೀ ಲಕ್ಷ ಕೋಟಿ ಗಟ್ಟಲೆ ಬೆಟ್ಟಿಂಗ್ ಮಾಡ್ತಾ ಇದ್ದಾರೆ ಆ ಬೆಟ್ಟಿಂಗ್ ಲಾಬಿ ಮತ್ತು ಈ ಕಾರ್ಪೊರೇಟ್ ಕಂಪನಿಯ ಈ ಮಾರ್ಕೆಟಿಂಗ್ ಲಾಬಿ ಇಂಥ ಇಷ್ಟೊಂದು ಅನಾಹುತ ನಡೀತಾ ಇದೆ ಅವರು ಸರ್ಕಾರದ ಮಾತು ಆಗಲಿ ಪೊಲೀಸರ ಮಾತು ಕೇಳುವಂತ ಲೆವೆಲ್ಗೆ ಇಲ್ಲ ಇದನ್ನ ನಾವು ಜನಸಾಮಾನ್ಯರು ಅರ್ಥ ಮಾಡ್ಕೋಬೇಕು ಇಷ್ಟು ಜನ ಸತ್ರು ಆದರೂ ಅವ್ರು ಹೇಳ್ತಾ ಇದ್ರೆ ನಿಮ್ಮ ಸಾವಿಗೆ ನೀವೇ ಹೊಣೆ ಅನ್ನುವ ಅರ್ಥದಲ್ಲಿ ನಾವು ಯಾರು ಯಾರು ಜವಾಬ್ದಾರಿ ತೊಗೊಳ್ಳೋಕೆ ರೆಡಿ ಇಲ್ಲ ಅವರು ಯಾಕಂತ ಹೇಳಿದ್ರೆ ಕಾಮನ್ ಮ್ಯಾನ್ ಅಲ್ವಾ ನಾವು ಆರ್ಡಿನರಿ ಪೀಪಲ್ ಆರ್ಡಿನರಿ ಮ್ಯಾನ್ ಸತ್ತಿದ್ದಲ್ಲಿ ಹೇಳಿ ಈ ಆರ್ಡಿನರಿ ಮ್ಯಾನ್ಗಳು ನಾವುಗಳು ಹೋಗುವಂತಹ ನಮ್ಮನ್ನು ಜಿರ್ಲೆಗಳು ಇಲಿಗಳ ಥರ ನೋಡ್ತಾರೆ ಹೋಗುವಂಥ ವಿ ಐ ಪಿಗಳಿಗೆ ವಿ ಐ ಪಿ ಎಂಟ್ರೆನ್ಸ್ ಎಲ್ಲೇ ಹೋಗ್ರಿ ನೀವು ಯಾವುದೇ ಕಾರ್ಯಕ್ರಮಕ್ಕೆ ಹೋಗ್ರಿ ಎಲ್ಲೇ ಹೋಗ್ರಿ ಯಾವುದೇ ದೇವಸ್ಥಾನಕ್ಕೆ ಹೋಗ್ರಿ ವಿ ಐ ಪಿಗಳಿಗೆ ವಿ ಐ ಪಿ ಎಂಟ್ರೆನ್ಸ್ ವಿ ಐ ಪಿ ಎಕ್ಸಿಟ್ ಇರ್ತದೆ ಅಲ್ಟಿಮೇಟ್ಲಿ ಸಾಯೋದು ನಾವೇ ಅಲ್ವಾ ಕಾಮನ್ ಮ್ಯಾನ್ ಹಿಂಗಾಗಿ ಅರ್ಥ ಮಾಡ್ಕೋಬೇಕು ಇಂಥ ಈ ಫ್ರೆಂಡ್ಸಿನೆಸ್ ಇವ್ರನ್ನ ದೇವ್ರು ಅಂತ ತಿಳ್ಕೊಳ್ಳೋದು ಕೋವಿಡ್ ಅಲ್ಲಿ ನಾನು ನೋಡಿದ್ದೇನೆ ಕೋವಿಡ್ ಅಲ್ಲಿ ಈ ದೊಡ್ಡ ದೊಡ್ಡ ಈ ಈ ಸೆಲೆಬ್ರಿಟಿಗಳು ದೊಡ್ಡ ದೊಡ್ಡ ಡೈಲಾಗ್ ಹೊಡಿತಾರಲ್ಲ ಕೋವಿಡ್ನಲ್ಲಿದ್ದಾಗ ಯಾವುದೇ ಸಿನಿಮಾ ಆಕ್ಟರ್ ಬರೀ ಪುನೀತ್ ರಾಜ್ಕುಮಾರ್ ಒಬ್ಬರೇ ಯಾಕಂದರೆ ಕೋವಿಡ್ ಎರಡು ಎರಡು ಕೋವಿಡ್ ಅಲೆಗಳಲ್ಲಿ ವೇವ್ನಲ್ಲಿ ನಾನು ವರ್ಕ್ ಮಾಡಿದ್ದೇನೆ ಆಸ್ ಅ ವಾಲೆಂಟಿಯರ್ ಆಗಿ ಪುನೀತ್ ರಾಜ್ಕುಮಾರ್ ಕರ್ನಾಟಕದಲ್ಲಿ ಪುನೀತ್ ರಾಜ್ಕುಮಾರ್ ಅವರು ಒಬ್ಬರೇ ನೆಲಮಂಗಲ ಪಾಸಲ್ಲಿ ಅಂದರೆ ಏನು ಲೇಬರ್ಸ್ಗಳು ಹೋಗ್ತಾ ಇದ್ರು ಅವ್ರಿಗೆ ಫುಡ್ ಪ್ಯಾಕೆಟ್ ಕೊಟ್ಟಿದ್ದು ಪುನೀತ್ ಅದು ಎಷ್ಟೋ ಒಂದು ಅರ್ಧ ದಿನ ಬಂದರೂ ಅವರು ಬಂದು ಫುಡ್ ಪ್ಯಾಕೆಟ್ ಕೊಟ್ಟಂಥವ್ರು ಯಾರೂ ಬರಲಿಲ್ಲ ಯಾರೂ ಬರಲಿಲ್ಲ ಈ ಕನ್ನಡ ಕಮಲ್ ಹಾಸನ್ನು ಮತ್ತೆ ವರ್ಸಸ್ ಈ ಕನ್ನಡ ಇದನ್ನು ನಡೆದಿದೆಯಲ್ಲ ಯಾವುದಾದರೂ ಸಿನಿಮಾ ಕನ್ನಡದ ಆಕ್ಟರ್ಗಳು ಕಮಲ್ ಹಾಸನ್ನ ಬಹಿಷ್ಕಾರ ಬಹಿರಂಗವಾಗಿ ಹಾಕಿದ್ರ ಹಾಕೋದಿಲ್ಲ ಅವ್ರಿಗೆ ಬೇಕಾಗಿಲ್ಲ ರೀ ಅದು ಏನೇ ಸಿನಿಮಾದಲ್ಲಿ ಮಾತ್ರ ಕನ್ನಡವೇ ಸತ್ಯ ಕನ್ನಡವೇ ನಮ್ಮಮ್ಮ ಅಂತ ಮ ಕುಣದು ಹಾಡಿ ಚಪ್ಪಾಳಿ ತಟ್ಟಿಸ್ಕೊಳ್ಳೋದು ಇಷ್ಟೇ ಓರಿಜಿನಲ್ಲಿ ಬೇಕಾಗಿರೋದು ಜನಸಾಮಾನ್ಯನಿಗೆ ಕನ್ನಡ ಬೇಕಾಗಿರೋದು ಜನಸಾಮಾನ್ಯನಿಗೆ ಕ್ರೀಡೆ ಬೇಕಾಗಿರೋದು ಜನಸಾಮಾನ್ಯನಿಗೆ ಅದನ್ನು ಮ್ಯಾನಿಪುಲೇಟ್ ಮಾಡ್ಕೊಳ್ತಾ ಇರೋಂಥವ್ರು ಈ ಸೆಲೆಬ್ರಿಟಿಗಳು ಇತ್ತೀಚೆಗೆ ಕಿಶೋರ್ ಒಬ್ರು ಪಾಪ ಅವರು ಮಾತಾಡ್ತಾರೆ ಕಿಶೋರ್ ಅವರಾಗಲಿ ಆಮೇಲೆ ಚೇತನ್ ಅವರಾಗಲಿ ಮಾತಾಡ್ತಾರೆ ಅವ್ರನ್ನ ಯಾವ್ದಾದ್ರು ಒಂದು ಇಸಮ್ಗೆ ನಾವು ಸೇರಿಸ್ಬಿಡ್ತೀವಿ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದಾದ್ರು ಒಂದು ಇಜುಮ್ಗೆ ಸೇರಿಸ್ಬಿಡ್ತೀವಿ ಅವ್ರನ್ನ ಯಾರೋ ಹಿಂತಲ್ಲಿ ನಿನ್ನೆ ಡಿ ಕೆ ಶಿವಕುಮಾರ್ ಮುಖಾಮೂತಿ ನೋಡೋಕೆ ಬಂದು ನನಗೆ ಡಿ ಕೆ ಶಿವಕುಮಾರ್ ಬಗ್ಗೆ ಮುಂಚೆ ತುಂಬ ಅವ್ರ ಬಗ್ಗೆ ಒಂದು ಹೆಮ್ಮೆ ಇತ್ತು ಅವರು ಕಾಂಗ್ರೆಸ್ ಆದ ಕೂಡ ಅವ್ರ ಬಗ್ಗೆ ಒಂದು ಹೆಮ್ಮೆ ಇತ್ತು ನನಗೆ ಆದರೆ ಯಾವಾಗ ಸೌಜನ್ಯ ವಿಷಯದಲ್ಲಿ ಸೌಜನ್ಯ ತಾಯಿನ ತಿರಸ್ಕಾರ ಮಾಡಿ ದುರಹಂಕಾರದಿಂದ ತಿರಸ್ಕಾರ ಮಾಡಿ ಆ ಅತ್ಯಾಚಾರಿಗಳ ಪರವಾಗಿ ನಿಂತ್ಕೊಳ್ತೀವಿ ನಾವು ನಿಮ್ಮ ಜೊತೆಗೆ ಶ್ರೀಗಳಂತ ಹೇಳ್ತಾ ಇದ್ರಲ್ಲ ಅವಾಗಿಂಥರ ಅವರು ಮುಖ ನೋಡಿದ್ರೆ ಇರಿಟೇಟ್ ಆಗುತ್ತೆ ನಿನ್ ನಿನ್ನೆಯಿಂದ ಇವತ್ತಿನವರೆಗೂ ಇದೇ ವ್ಯಕ್ತಿ ಡ್ರಾಮಾ ಮಾಡ್ತಾ ಇದ್ದಾರೆ ಅಳ್ತಾ ಇರುವಂತಹ ಡ್ರಾಮಾ ಮಾಡ್ತಾ ಇದ್ದಾರೆ ಜನ ಇಂಥವ್ರನ್ನ ಅರ್ಥ ಮಾಡಿಕೊಡ್ಬೇಕು ಇಂದು ಮೇಲಾದರೂ ಕೂಡ ಇಷ್ಟು ದಿನ ಆಯಿತು ಈ ಒಂದು ಕ್ರೇಜಿನೆಸ್ ಅನ್ನ ದಯವಿಟ್ಟು ಬಿಟ್ಟುಬಿಡಿ ನಿತ್ಯ ನಿರಂತರ ಸಮಸ್ಯೆಗಳ ಬಗ್ಗೆ ಅಥವಾ ನಮ್ಮ ಫ್ಯಾಮಿಲಿ ಬಗ್ಗೆ ನಮ್ಮ ಬಗ್ಗೆ ನಮ್ಮ ಬಿಡಿ ನಮ್ಮ ಏಳಿಗೆ ಬಗ್ಗೆ ಫೈನಾನ್ಷಿಯಲ್ ಸ್ಟೇಟಸ್ ಬಗ್ಗೆ ಗಮನ ಹರಿಸಬೇಕು ಅದನ್ನೆಲ್ಲ ಬಿಟ್ಟು ನಾನು ಎಷ್ಟೋ ಜನ ಕೆಲಸ ಮುಗಿಸಿ ಎಲ್ಲ ಬಿಟ್ಟು ಆನಂತರ ಇನ್ನೊಂದು ರಜೆ ಘೋಷಣೆ ಮಾಡಬೇಕು ಅಂತೆ ಸೆಲೆಬ್ರೇಷನ್ಗೆ ರಜೆ ಘೋಷಣೆ ಮಾಡಬೇಕು ಅಂತ ಇದರಂಥ ಹುಚ್ಚುತನ ಮೂಕತನದ ಪರಮಾವಧಿ ಬಹುಶಃ ನಾವು ಯಾವತ್ತಿಗೂ ನೋಡಿಲ್ಲ ಇದೆಲ್ಲ ನಿಲ್ಲಬೇಕು ಮತ್ತು ಯಾರು ಏನು ಇಷ್ಟ ನೋಡೋಣ ಲೆಟಸ್ಸಿ ಇದನ್ನು ಹಾಕಿದ್ದಾರೆ ಕೋರ್ಟ್ನಲ್ಲಿ ದಾವೆ ಹಾಕಿದ್ದಾರೆ ಯಾರು ತಪ್ಪಿತಸ್ಥರು ತಪ್ಪಿತಸ್ಥರು ಯಾರು ಎಲ್ಲರಿಗೂ ಗೊತ್ತಿದೆ ತಪ್ಪಿತಸ್ಥರು ಯಾರು ಅಂತ ಯಾರು ಅಲ್ಲಿ ನಿಯಮ ಮೀರಿ ಪೊಲೀಸ್ ನಿರ್ದೇಶಗಳನ್ನ ಮೀರಿ ಅಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾರ್ಯಕ್ರಮ ಮಾಡಬೇಕು ಮುತ್ತು ಕೊಡಬೇಕು ಅಂತ ನಿರ್ಧಾರ ಮಾಡಿದ್ರಲ್ಲ ಅವರೇ ಇದಕ್ಕೆ ಕಾರಣ ಅವರಿಗೆ ಶಿಕ್ಷೆ ಆಗುತ್ತಾ ಇಲ್ಲ ಕಾದ್ ನೋಡೋಣ ಅಲ್ಲಿ ನಮಸ್ತೆ ಜಸ್ಟಿಸ್ ವಾರ್ ಸೌಜನ್ಯ